ಬಗ್ಯಾನ ವಾಂಡೆ ಗಿಂಡೆ ಎಲ್ಲ ಮಾಡ್ಕ ಫುಲ್ ಕುಚ್ಚು.
ಹಲೋ ಮಂಗ್ಯಾ ಸೋಳ್ ಮಗನ, ಮದ್ವೆಯಾಗ ನೀನ ಉದ್ದಾರ ಆಗಿಲ್ಲ, ಇನ್ನು ನಾ ಹೆಂಗ್ ಉದ್ದಾರ ಆಕೇನು? ಎಂತ ಗುಲಾಮ.
ಕಟ್.
ನೋಡ್ರಿ ಇಲ್ಲೇ ಪಬ್ಲಿಕ್ ಎಲ್ಲ ತುಂಬಿಟ್ಟೈತಿ, ರೋಡ್ನ್ಯಾಗ ನಿಂತು ಬಿಟ್ಟಾರ. ಏನ್ ಮಾಡತ್ತಾರ ಇವ್ರಂತ ನೋಡ್ರಿ ಇಲ್ಲೇ
ಅಳುವಪ್ಪ ಬಂದ್ಬಿಡ್ರಿ ಈಗ.
ಹೆಂಗ್ ನಡ್ದೈತ್ ನೋಡ್ರಿ. ಹಲೋ ಗೈಸ್, ಗುಡ್ ಮಾರ್ನಿಂಗ್. ಹೆಂಗದ್ರಿ? I hope ನೀವೆಲ್ಲರೂ ಮಸ್ತ್ ಅದ್ರ ಅನ್ಕೋತೀನಿ. ಇಲ್ಲೇ ವಡಗಾವನ್ಯಾಗ ರಾಮದೇವ್ ಗಲ್ಲಿ ಐತ್ರಲ್ಲ, ಇಲ್ಲಿ ಎಳ್ನೀರ್ ಮಾಡ್ತಾರ ನೋಡ್ರಿ. ಇಲ್ಲಿ ಎಳ್ನೀರ್ ಅಂಗಡಿ ಅದಾವ ಇಲ್ಲಿ ಮಸ್ತ್. ಸೊ ಗೈಸ್, ಇಲ್ಲಿ ನಾವ ಅಂದ್ರ ಇವ್ರ ವಿಡಿಯೋ ಯೂಟ್ಯೂಬ್ ಒಳಗ ಕಾಮಿಡಿ ವಿಡಿಯೋ ಮಾಡಾಕ್ ಬಂದೆವು. ಮಯ್ಯಾನ್ದ ಏನ
ಬೆಳಗಾವಿ ಮಯ್ಯ.
ಬೆಳಗಾವಿ ಮಯ್ಯ ಯೂಟ್ಯೂಬ್ ಚಾನಲ್ ಒಳಗ ಒಂದು ಶಾರ್ಟ್ಸ್ ವಿಡಿಯೋ ಮಾಡಾಕತ್ತಾನ. ಶಾರ್ಟ್ಸ್ ಅಂದ್ರ ಫುಲ್ ವಿಡಿಯೋ ಒಳಗನ. ಸೊ ಅದ್ರ ಸಲುವಾಗಿ ನಾವ್ ಇಲ್ಲಿ ಬಂದೆವು.
ಹಾಯ್ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಗೆಟಪ್ ಚಲೋ ಐತಿ. ಇದನ್ನ ಪಾರ್ಟಿ.
ಹಾ, ಸೊ ಗೈಸ್, ಇಲ್ಲೇ ಬಂದೇವ್ರಿ. ಮತ್ತ ನನ್ನ ಫ್ರೆಂಡ್ ವಿಷ್ಣುನು ಬಂದಾನು. ಹಾಯ್ ಮಾಡು ವಿಷ್ಣು, ಹಾಯ್ ಮಾಡಪ್ಪಿ. ಹಾ, ಸೊ ಫ್ರೆಂಡ್ಸ್, ಈಗ ರೆಡಿ ಮಾಡ್ಕೊಂಡ್ರಿ, ಎಲ್ಲ ಗೆಟಪ್ ಗಿಟಪ್ ರೆಡಿ ಮಾಡ್ಕೊಂಡ ಆಕ್ಟಿಂಗ್ ಮಾಡ್ಕೊಂಡ್ರಿ. ಫ್ರೆಂಡ್ಸ್ ನೋಡ್ರಿ, ಈಗ ಮಯ ರೆಡಿ ಆಗ್ಯಾನ್ರಿ. ಗೆಟಪ್ ಹೆಂಗ ಅನ್ಸದೆ ಸ್ವಲ್ಪ ಹೇಳ್ರಿ. ನೋಡ್ರಿ ಇಲ್ಲಿ ಮಸ್ತ. ಏ ಮಾಕ ನೋಡ್ರಿ, ಅಜ್ಜನ್ ಕಿಸೆ ಹೆಂಗೈತಿ. ಫಸ್ಟ್ ಟೈಮ್ ಕೈ ಹಾಕತ್ತೀನಿ, ಯಾವ ಅಜ್ಜನ್ ಕೈ ಒಳಗ್ ಯಾವ ಅಜ್ಜನ್ ಕಿಸೆನ ಕೈ ಹಾಕಿಲ್ಲ.
ಏ ಮತ್ತೆ ಎಲ್ಲಿ ಅಲ್ಲ, ಮತ್ತೆ ಎಲ್ರ ಬ್ಯಾರೆ ಕೈ ಹಾಕಿ ಮತ್ತೆ ಏನ್ ಗೆಟಪ್ ನೋಡಿ ಗುಂಡಾಗಳ
ಈಗ ನೋಡ್ರಿ ಹೆಂಗ್ ಕಾಣ್ತಾನ. ಏನ್ ವಿಲನ್ ಏನ? ವಿಲನ್ ರೂಲ್ ಐತ್ರಿ.
ಇಲ್ಲ ಅಲ್ಲ ಇಲ್ಲ ಅಲ್ಲ, ಅಲ್ಲಿ ಏನ್ ಕಾಣತಾವ?
ವಿಲನ್ ರೋಲ್ ಐತಿ. ತೆಂಗಿನಕಾಯಿ
ಹಾ, ಅದನ್ನ ಇದನ್ನ ಕೊಡಾವ.
ಏನ್ ಇವ್ ಹಿಂಗ್ಯಾಕ್ ಮಾಡಕತ್ತಾನ ನೀವು?
ಕೊಚ್ಚೋದ.
ಅಲ್ಲ, ಬ್ಯಾರೆದ ಏನೇನ್ರ ಸೈನ್ ಮಾಡ. ಸೊ ಫ್ರೆಂಡ್ಸ್ ನೋಡ್ರಿ, ಗೆಟಪ್ ರೆಡಿ ಆಗೈತಿ. ಈಗ ಮಾಡೋಣ್ರಿ ಆಕ್ಟಿಂಗ್. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಮನೋಹರ್ ಸರ್ನು ಬಂದಾರ. ಹಾಯ್ ಮಾಡ್ರಿ ಮನೋಹರ್ ಸರ್.
ಹಾಯ್,
ನೀವ್ ಏನ್ ಮಾಡ್ತಾರೆ ಅದನ್ನ ಹೇಳ್ರಿ. ಪ್ರೊಫೆಷನಲ್
ನಾವು ಕಾರ್ಪೆಂಟ್ರ್.
ಕಾರ್ಪೆಂಟ್ರ್. ಮತ್ ಇವ್ರ ಕಲಾವಿದ್ರ ಅದಾರ್ರಿ, ನಮ್ಕಿಂತ ಸೀನಿಯರ್ ಕಲಾವಿದ್ರ ಇವ್ರ,
ಆಮೇಲೆ ಇನ್ನೊಂದ್ ಹೇಳ್ಬೇಕಂದ್ರ ಸರ್
ಆರ್ಟಿಸ್ಟ್.
ಆರ್ಟಿಸ್ಟ್ ಕಲಾವಿದ್ರ.
ನೀವು ಯಾವ್ಯಾವ ಪಿಕ್ಚರ್ನಾಗ ಆಕ್ಟ್ ಮಾಡ್ರಿ ಹೇಳ್ರಿ.
ಡಾಲರ್ ಇದೆ, ಅನಾಮಿಕ ಇದೆ, ಆರಂಭ ಇದೆ, ಪರ್ಯಾಯ ಇದೆ, ಯುವ ಇದೆ, ರಾವಣಾಸುರ್ ಇದೆ, ಅಸ್ತಿತ್ವ ಇದೆ, ಮತ್ತು ಜೊತೆಯಾಗಿ ಹಿತವಾಗಿ ಇದೆ. ಹೋಗಿ ಬನ್ನಿ, ಜೊತೆಯಾಗಿ ಹಿತವಾಗಿ ನೋಡಿ ಬನ್ನಿ, ರಿಲೀಸ್ ಆಗಿದೆ ಅದು.
ಈಗ ರೀಸೆಂಟ್ಲಿ ಜೊತೆಯಾಗಿ ಹಿತವಾಗಿ ನಮ್ ಬೆಳಗಾವಿ ಪ್ರಕಟ ಆಗಿದ್ರಿ, ರಿಲೀಸ್ ಆಗಿದ್ರಿ. ದಯವಿಟ್ಟು ಎಲ್ಲಾರು ಹೋಗಿ ನೋಡ್ರಿ. ಮತ್ ಇದು
ಹಾಂ
अबे जल्दी बोल, कल सुबह पनवेल निकलना है।
ಈ ಪಿಕ್ಚರ್ ಯಾಕೆ ನೋಡ್ಬೇಕಂದ್ರ ಅದ್ರಾಗ ಎಲ್ಲಾರು ಉತ್ತರ ಕರ್ನಾಟಕ ಬಂದಿರಲ್ಲ.
ಹಾಂ, ಉತ್ತರ ಕರ್ನಾಟಕ ಮಂದಿ ಮತ್ತು ಸೆಂಟಿಮೆಂಟ್ ಪಿಕ್ಚರ್ ಐತಿ, ಸ್ಟೋರಿ ಚಲೋ ಐತಿ, ಫೈಟ್ ಇಲ್ಲ, ಫ್ಯಾಮಿಲಿ ನೋಡೋಂಗಿದೆ, ಹೋಗಿ ನೋಡಿ ಬನ್ನಿ.
ಹಾ, ಎಲ್ಲಾರು ಹೋಗಿ ನೋಡ್ಬರ್ರಿ. ಆಮೇಲೆ ನಮ್ಮ ಉತ್ತರ ಕರ್ನಾಟಕ ಕಲಾವಿದರನ್ನ ಬೆಳೆಸ್ರಿ ಅಂತ ಹೇಳ್ತೇನಿ.
ಬಾಯ್.
ಇವ್ರ ಪಿಕ್ಚರ್ ಕೆಲಸ ಮಾಡ್ಯಾರ್ರಿ, ದೊಡ್ಡ ಸೀನಿಯರ್ ಆರ್ಟಿಸ್ಟ್ ಇವ್ರ.
14 ಪಿಕ್ಚರ್ ಅದಾವ್ರಿ.
ನಾವೆಲ್ಲ ಜೂನಿಯರ್. 14 ಪಿಕ್ಚರ್ ಕೆಲಸ ಮಾಡ್ಯಾರಂತ್ರ side artist. So guys, ಹಾ, ವಿಲ್ಲನ್ ಆಕ್ಟಿಂಗ್ ನೋಡ್ರಿ, ನಾ ಎಷ್ಟ್ ಮಸ್ತ್ ಕಾಣತ್ತಾರ ನೋಡ್ರಿ ಅದ.
villain ರೀ.
ಈಗ ಆದ್ರ ಅದಕ್ಕ ಈಗ ಗೆಟಪ್ ನೋಡ್ಕೇಸ ನಾವು ನಮ್ದೊಂದ್ ರೀಲ್ನಾಗ ತಗೋಬೇಕಂತ ಮಾಡ್ಯಾವ್ರಿ. ಈಗ ಬರ್ತಾರ, ಈಗ ಹೇಳತ್ತಾರ ಬರ್ತಾರ. ನಾ ಹೇಳ್ತೇನೆ ನೋಡ. ಅದಲ್ಲ ಚಾಲು ಬಗ್ಯಾನ ವಾಂಡೆ ಗಿಂಡೆ ಎಲ್ಲ ಮಾಡ್ಕ ಫುಲ್ ಕುಚ್ಚು.
ಹಲೋ ಮಂಗ್ಯಾ ಸುಳ್ ಮಗನ, ಮದ್ವೆಯಾಗ ನೀನ ಉದ್ದಾರ ಆಗಿಲ್ಲ, ಇನ್ನು ನಾ ಹೆಂಗ್ ಉದ್ದಾರ ಆಕೇನು? ಎಂತ ಗುಲಾಮ.
ಕಟ್.
ನೋಡ್ರಿ ಇಲ್ಲೇ ಪಬ್ಲಿಕ್ ಎಲ್ಲ ತುಂಬಿಟ್ಟೈತಿ, ರೋಡ್ನ್ಯಾಗ ನಿಂತು ಬಿಟ್ಟಾರ. ಏನ್ ಮಾಡತ್ತಾರ ಇವ್ರಂತ ನೋಡ್ರಿ ಇಲ್ಲೇ ಹೆಂಗ್ ನಡ್ದೈತ್ ನೋಡ್ರಿ.
ನಡಿ ಹಿಂದ್ ಹೋಗ್ರಿ.
A few moments later.
ಏ ಫ್ರೆಂಡ್ಸ್, ಈಗ ನಾವು ರೇಷನ್ ತೊಗೊಂಬರ್ತಲ್ಲ ರೀ ಅಕ್ಕಿ. ಸೊ ಅದ್ರ ಒಳಗೆ ಒಂಥರ ಅಕ್ಕಿ ಬ್ಯಾರೇನ ಅದಾವ, ಯಾ ಅಕ್ಕಿ ಅನ್ನೋದು ಗೊತ್ತಾಗತ್ತ ನಿಮ್ಗೂ. ನೀವು ರೇಷನ್ ಅಕ್ಕಿ ತೊಗೊಂಬರ್ತಾರಲ್ಲ, ಅವಾಗ ಹಿಂಗೆ ಅಕ್ಕಿ ಬರ್ತಾವ ನೋಡ್ರಿ. ಒಂದು ಸ್ವಲ್ಪ ನಿಮ್ಗೆ ತೋರಿಸ್ತಾನೆ ನೋಡ್ರಿ. ಇವು ಒಂಥರ ಬ್ಯಾರೇನ ಅದಾವ್ರಿ ಅಕ್ಕಿ ಇವು ನೋಡ್ರಿ. ಇವು ರಿಯಲ್ ಅಕ್ಕಿ ಇಲ್ಲಿ ನೋಡ್ರಿ. ಇದ್ರ ಫರಕ್ ತೋರಿಸ್ತಾನೆ ನಿಮಗೆ. ಇದ್ರ ಒಳಗೆ ಏನು ಡಿಫ್ರೆನ್ಸ್ ಐತಿ ನೀವ ನೋಡ್ರಿ, ಹೌದಿಲ್ರಿ?
ಪ್ಲಾಸ್ಟಿಕ್ ಅಕ್ಕಿ ಅಂತಾರಲ್ಲ, ಇವು ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಮಾಡ್ಯಾರ ಅಂತಾರಲ್ಲ.
ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಮಾಡ್ಯಾರು.
ಮಿಕ್ಸ್ ಮಾಡ್ಯಾರ ಅಂತಾರ ಇದ್ರಾಗ ರೇಷನ್ ಅಕ್ಕಿ ಒಳಗ.
ನೋಡ್ರಿ ಫ್ರೆಂಡ್ಸ್, ಹಿಂಗ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಮಾಡ್ತಾರಂತ್ರಿ ರೇಷನ್ ಅಂಗಡಿ ಒಳಗ. ರೇಷನ್ ಅಂಗಡಿ ಒಳಗ ಮಾಡ್ತಾರೋ ಏನ ಹೊರಗಿಂದ ಬರೋ ಮುಂದ ಮಾಡ್ತಾರೋ ಯಾಂಬಲ.
ಅಂಗಡಿ ಒಳಗಿಲ್ಲ, ಅಕ್ಕಿದಾಗ ಮಿಕ್ಸ್ ಐತೆ.
ಹೌದಾ? ನೋಡ್ರಿ ಫ್ರೆಂಡ್ಸ್, ಗೊತ್ತಾಕೈತ್ರಲ್ಲ ಅಕ್ಕಿ ಯಾವ್ದಂತ ಇದ್ರಾಗ ನೋಡ್ರದ. ಏನಿದು ಪಾಲಿಶ್ ಆದ್ಮೇಲೆ ಹಿಂಗೆ ಆಕಿತ್ತೋ ಏನು ಹಿಂಗೆ ಆಕಿತ್ತು ನನಗೂ ಏನು ಗೊತ್ತಾಗತ್ತು. ಬಟ್ ನೀವು ಕಮೆಂಟ್ ಮಾಡಿ ಹೇಳ್ರಿ. ಇದು ನೋಡ್ದ, ಹಾಂ
ಗೋಳಾರ್ ಕುಡಿಯತೈತಿ. ಹಿಂಗ್ ಗೋಳಾಸ್ರಿ ಮುಂದ್ ಬರ್ತೈತಿ.
ಮುಂದೆ ಬರ್ತೈತೆ ನೋಡ್ದ. ಕಟ್ ಮಾಡ್ರಿ ಹೆಂಗೆ ಆಕೈತೆ ನೋಡು. ಏ ಹೌದ್ಲಾರ ಬ್ಯಾರೆನೇ ಐತಿದ. ಅಕ್ಕಿಗತ ಇಲ್ಲೇ ಇಲ್ಲಲ್ಲ.
ಪಾನ್ಯಾಗ ಹೋಗೈತೆ.
ಹೌದಾ? ನೀರ ಹಾಕಿರ ಮ್ಯಾಗ ಬರ್ತೈತೆ ಅಂತ ನೋಡ್ರಿ ಇದು. ಏ ಪ್ಲಾಸ್ಟಿಕ್ ಹಾಕತ್ತಾರೋ ಇದನ್ನ?
ಆಮೇಲೆ ಅದು ಪ್ಲಾಸ್ಟಿಕ್ ಅಕ್ಕಿ ಅನ್ನತ್ತಿರ್ಲ.
ಅದು ವಿಡಿಯೋ ಬರಾತೈತ್ರಲ್ಲ ಎಲ್ಲ ಕಡೆ. ಪ್ಲಾಸ್ಟಿಕ್ ಅಕ್ಕಿ ಅಂದ್ರೆ ಪ್ಲಾಸ್ಟಿಕ್ ಅದು ಅಕ್ಕಿ ಮಾಡ್ಕೇಸಿ ಅದ್ರ ಮಿಕ್ಸ್ ಮಾಡ್ಕೇಸಿ ಕೊಡ್ತಾರ, ವಜನ್ ಒಳಗೆ ಹೆಚ್ಚು ಆಕೈತಂತ. ಸೊ ನೋಡ್ರಿ, ಇದೆಲ್ಲ ಮುಂದೆ ಐತ್ರದ. ಅದು ಮಾಡ್ದಂಗೆ ಮಾಡ್ದಂಗೆ ಮುಂದೆ ನೋಡ್ರಿ, ಇಲ್ಲಂಗೆ ಕಾಂಗ್ ಬರ್ತಾವ ಮುಂದೆ.
ಇವು ಬ್ಯಾರೇನ ಅದಾವ ಇವು.
ಹೌದಿಲ್ಲ? ಇದಕ್ಕೆ ಅದಕ್ಕೆ ಭಾಳ ಡಿಫ್ರೆನ್ಸ್ ಐತಿ. ಈ ಅಕ್ಕಿ ನೋಡ್ರಿ, ಈ ಅಕ್ಕಿ ನೋಡ್ರಿ, ಇವೆಲ್ಲ ಇದ್ರಾಗ ಇದ್ದು ರೀ ಇವು. ಮಮ್ಮಿ ತೆಗ್ಯಾದಳ್ರಿ ಅದ. ಸೊ ಗಾಯ್ಸ್, ನೀವು ಕಮೆಂಟ್ ಮಾಡಿ ಹೇಳ್ರಿ, ನಿಮಗೂ ಹಿಂಗೆ ನೀವು ರೇಷನ್ ಅಕ್ಕಿ ತೊಗೊಂಡ್ ಕೂಡಲೇ ಹಿಂಗೆ ಬರ್ತಾವೇನಂತ ಕಮೆಂಟ್ ಮಾಡ್ರಿ. ಅಂದ್ರೆ ಗೊತ್ತಾಕೈತೆ ನನಗೆ. ಮತ್ತೆ ಯಾವ ಊರಂತೂ ಕಮೆಂಟ್ ಮಾಡ್ರಿ.
ಅಷ್ಟೇ.
ಫ್ರೆಂಡ್ಸ್, ನಾ ಮತ್ತು ಮಹೇಶಿಗೆ ಡಿಮಾರ್ಟ್ ಹೋಗಿ ಬಂದೇವ್ರಿ. ಮಸ್ತ್. ಮತ್ತು 100 ರೂಪಾಯ್ದು ಒಂದು 4-5 ಟಿ ಶರ್ಟ್ ತೊಗೊಂಡೆವು. 100 ರೂಪಾಯಿ, ಓನ್ಲಿ 99 ರುಪೀಸ್.
3/4.
ಮತ್ತು 3/4 150 ರೂಪಾಯಿ ತೊಗೊಂಡೇನ್ರಿ.
3/4 ಅಲ್ಲಿ ಅದು ಚಡ್ಡಿ ಅದ.
जोर जोर से बोल के लोगों को स्कीमें बता दे।
ಹಾಂ, ಚಡ್ಡಿ. ಸೊ ಗೈಸ್, ಈಗ ಪ್ಯಾಂಟ್ ನೋಡೋದ್ರಿ, ಪ್ಯಾಂಟ್ ಏನು ಇಷ್ಟ ಆಗಲ್ಲು.
400 ರೂಪಾಯಿ, 400.
450.
ಮತ್ತೆ ತೆಳಗ್ ಹೋಗಿ ಫೈಲ್ ತೊಗೊಂಡು ರೈಟ್ ಅನ್ನೋಣ್ರಿ, ಮನೆಗೆ ಹೋಗೋಣ.
ಹಾ, ಇಲ್ಲಿ
ನೋಡ್ರಿ ಇಲ್ಲೆಲ್ಲ ಗರ್ದಿ ಹಿಂಗೈತಿ ಮಸ್ತ್.
ಆ ಕಡೆ ಗರ್ದಿ ಐತಿ.
ಡಿ ಮಾರ್ಟ್ ಫಸ್ಟ್ ಫ್ಲೋರ್ ಅದ ಈಗ. ಇದೊಂದು ಫೈಲ ಮತ್ತು ಇದೊಂದು ಫೈಲ, ಎರಡು ಫೈಲ್ ತೊಗೊಂಡು ರೀ. ಮತ್ತು ನನಗೊಂದು ಚಡ್ಡಿ ಮತ್ತು ಒಂದು ಟೀ ಶರ್ಟ್, ಮೈಯ ಒಂದು 3 ಟೀ ಶರ್ಟ್ ತೊಗೊಂಡ್ಬಿಟ್ಟಾನ್ರಿ. ಸೊ ಗೈಸ್ ನಡ್ರಿ ಹೋಗೋಣ. ಈಗ ನಮ್ಮ ಕಡೆ ಪಿಶ್ವಿ ಇಲ್ಲ, ಪಿಶ್ವಿ ಇಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕಂದ್ರ ಹಿಂಗ್ ಜುಗಾಡ್ ಮಾಡಕ್ ನೋಡ್ರಿ. ಇಲ್ಲಿ ಚಡ್ಡಿ ಐತಿ, ಈ ಚಡ್ಡಾಗ ಅರ್ಬಿ ಹಾಕಿ ಈ ಕಡೆ ಈಗ ಕರಲೆ ಜುಗಾಡ್ ಕರಲೆ ಕರಲೆ ಜುಗಾಡ್
ವಾ ರೇ ವಾ, ಏನ್ ತಲೆ ಹೊಡ್ತಿದ್ದವು ನಮ್ಮ ಸೂಪರ್ ಸೂಪರ್.
ನಾನು ಸೂಪರ್ ರಂಗ.
ಓನು ಓನು.
ಹೋಗೋಣ. ಹಲೋ ಫ್ರೆಂಡ್ಸ್, ಈಗ ನಾವು ಬಂದೆವು ಇಲ್ಲಿ ವಿಶಾಲ್ ಮಾರ್ಟ್ ಕಡೆ. ಅಂದ್ರೆ ಆಕ್ಚುಲಿ ಮಮ್ಮಿ ನಂಗೆ ಮೊಮೋಸ್ ತರಾಕ್ ಕಳ್ಸಿಲ್ರಿ. ಸೊ ಈಗ ನಾ ಮೊಮೋಸ್ ತರಾಕ್ ಬಂದೇನಿ. ಮತ್ತು ಹಂಗ ನನ್ನ ಫ್ರೆಂಡ್ದೊಂದು ಅಂಗಡಿ ಐತ್ರಿ ಇಲ್ಲಿ. ಆಕ್ಚುಲಿ ಇವ್ರ ಮಾಡೋದ ನಾನ್ ವೆಜ್, ನಾ ತೊಗೊಂಬರಾಕ್ ಬಂದಿದ್ದ ವೆಜಿಟೇರಿಯನ್. ಸೊ ಫ್ರೆಂಡ್ಸ್, ಈಗ ಇವ್ರು ಹೇಳ್ತಾರ ಎಲ್ಲೈತೆ ಅಂಗಡಿ ಅನ್ನೋದ, ಸ್ವಲ್ಪ ಕೇಳ್ರಿ ಹೇಳ್.
ಎಕ್ಸಾಕ್ಟ್ ರೀ, RPD road. ಭಾಳಷ್ಟು ಮಂದಿ ಕನ್ಫ್ಯೂಸ್ ಐತಿ ಎಲ್ಲಿ ಅಂತ ಅಂಗಡಿ. ಎಕ್ಸಾಕ್ಟ್ RPD road ಹಿಂದ್ವಾಡಿ ಗೊಮ್ಮಟೇಶ್ ಸ್ವಲ್ಪ ತೆಳಗ್ ಬಂದ್ರಂತಂದ್ರ ವಿಶಾಲ್ ಮಾರ್ಟ್ ಸಿಗ್ತೈತೆ ನಿಮ್ಗೆ ಶೋರೂಮ್. ಎಕ್ಸಾಕ್ಟ್ಲಿ ಅದ್ರ ಅಪೋಸಿಟ್ BFC ಅಂತ ಐತಿ ನಮ್ಮ ಕಾರ್ಡ್ ಐತಿ. ಸೊ ಅದಕ್ಕಿಂತ ಮುಂಚೆ ವಡಗಾಂವ್ ಸ್ಟೇಷನ್ ಕಾರ್ನರ್ ಐತೆ ಗ್ರಾಮೀಣ, ಅಲ್ಲಿಂದ ನಾವು ಈಗ ಇಲ್ಲಿ ಶಿಫ್ಟ್ ಮಾಡಿದೆವು. ಸೊ ಆಲ್ಮೋಸ್ಟ್ ಲೈನ್ ಕುಂತೈತಿ. ಕುಂತೈತೆ ಅನ್ನೋದಕ್ಕಿಂತ ಎಲ್ಲ ನಿಮ್ಮ ಆಶೀರ್ವಾದ ಅಂತ ಹೇಳ್ತಾನೆ. ಯಾರಿಗೂ ಕನ್ಫ್ಯೂಸ್ ಮಾಡ್ಕೊಳ್ದ ಎಕ್ಸಾಕ್ಟ್ ಇಲ್ಲಿ ಬರ್ರಿ. ಆ್ಯಂಡ್ ಈಗ ದಸರಾದಾಗ ಆಫರ್ ಕೂಡ ಇಡತ್ತೇವ, ನಾನು ವಿಡಿಯೋದಾಗ ಮೆನ್ಷನ್ ಮಾಡಿರ್ತಾನು. And thank you so much, keep supporting.
ಹಾ, ಮತ್ತೆ ಇದ ವೆಜ್ ಇಲ್ಲ, ಓನ್ಲಿ ನಾನ್ ವೆಜ್ ಐತ್ರಿ ಇದ?
ಇಲ್ಲ, ವೆಜ್ ಮಾಡೋದೇವ.
ವೆಜ್ ಮಾಡೋದ್ರಿ.
ಅಂದ್ರೆ ಇನ್ನೂ ಸ್ವಲ್ಪ ದಿವಸನಾಗ ವೆಜ್ ಆ್ಯಡ್ ಮಾಡೋದೈತಿ. And burger, sandwich, French fries ಮತ್ತು ರೋಲ್ ಅದು ಆ್ಯಡ್ ಮಾಡೋದೇವ.
ಹಾ ಹಾ
ಸೊ ಈಗಂತೂ ಸ್ವಲ್ಪ ಸ್ಪೇಸ್ ಕಮ್ಮಿ ಇದೆ ಅಂತ ನಾವು ಮಾಡಿಲ್ಲ.
ಹಾ
ಆ್ಯಂಡ್ ಭಾಳ ಜಲ್ದಿ ಸೂನ್ ವೆಜ್ ಆ್ಯಡ್ ಮಾಡ್ತೇವೆ. ಸೊ ಮಾಡಿದಾಗ ಕಂಪಲ್ಸರಿ ನಾನು ತಿಳಿಸಿರ್ತೇನೆ ನಿಮ್ಗೆ.
ಹಾ.
ಸೊ ನನ್ನ ಹೆಸರು ಏಕನಾಥ್ ಕೋಲ್ಕರ್ ಅಂತ ಕೇರಿ. ಸೊ ನಮ್ಮ ಅಂಗಡಿ ಹೆಸರು BFC ಅಂತ ಕೇರಿ. ಭಾಳಷ್ಟು ಮಂದಿ ಕನ್ಫ್ಯೂಸ್ ಐತೆ BFC ಅಂದ್ರೆ ಏನಂತ ಹೇಳ್ಕರಿ. ಅದ್ರ full form Belagavi fried chicken ಅಂತ ಹೇಳ್ಕರಿ. ಯಾಕೆ ಈ ಕಾನ್ಸೆಪ್ಟ್ ನಾವು ತಗೊಂಬಂದು ಅಂತಂದ್ರೆ KFCಗೆ ಹೋಗಕ್ಕೆ ಎಲ್ಲರೂ ಅಫೋರ್ಡ್ ಮಾಡಂಗಿಲ್ಲ, ಹಂಗಂತೇನಿಲ್ಲ. ಬಟ್ ಅದ ಕಾನ್ಸೆಪ್ಟ್ನಾಗ ಚಲೋ ಕ್ವಾಲಿಟಿನಾಗ ಮತ್ತು ರೀಸನೇಬಲ್ ಪ್ರೈಸ್ನಾಗ ಎಲ್ಲರೂ ತಿನ್ಲಿ ಅಂತ ಈ ಕಾನ್ಸೆಪ್ಟ್ನ ತೊಗೊಂಬಂದೇವು ಬೆಳಗಾವಿ ಫ್ರೈಡ್ ಚಿಕನ್ ಅಂತ ಕೇರಿ. ಸೊ ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟ್ ಅಂದ್ರೆ ಚಲೋ ನಡದತ್ತಿ, ಇನ್ನೂ ಚಲೋ ನಡೀತಂತ ನನಗೆ ಗೊತ್ತಾ. ಯಾಕಂದ್ರೆ ನಮ್ಮ ಬೆಳಗಾವಿ ಮಂದಿ ಒಂದು ಕೈ ಎತ್ತದ ಮ್ಯಾಗ ಎಲ್ಲರೂ ಬೆಳೆಸಾಕ ಅಂತ ಹೇಳ್ತಾನೆ. And thank you so much,
So guys, ಇಲ್ಲಿ ಬಂದ್ ಕೇಸ ವಿಸಿಟ್ ಮಾಡ್ರಿ ಮತ್ತು ಒಂದ್ಸಲ ಟೇಸ್ಟ್ ನೋಡ್ರಿ guys. Okay.
thank you.
So friends ನೋಡ್ರಿ, ಇಲ್ಲಿ ಕ್ರಂಚಿ ಮೊಮೋಸ್ ಅದಾರಿ, ವೆಜ್ ಮೊಮೋಸ್. ಒಮ್ಮೆ ಟೇಸ್ಟ್ ಮಾಡಿ ನೋಡ್ಲ, ಮಸ್ತ್.
ಹ್ಮ್ ಹ್ಮ್ ನೀ ಮಾಡ್ಲ.
ನೀವು ಮಾಡ್ಲಾ? ಸೊ ಗೈಸ್, ಈಗ ಟೇಸ್ಟ್ ಮಾಡಿ ನೋಡ್ರಿ ಹೆಂಗದ ಅನ್ನೋದು, ರಿವ್ಯೂ ಹೇಳ್ತಾನ್ರಿ ನಿಮ್ಗೆ ಹೆಂಗೈತೆ ಅನ್ನೋದು.
ಮಸ್ತ್ ಐತೆ, ಮಸ್ತ್ ಐತೆ.
ಮಸ್ತ್ ಐತೆ.
ಗೈಸ್, ಇದು ಪನ್ನೀರ್ ಮೋಮೋಸ್ ಮಸ್ತ್ ಟೇಸ್ಟಿ ಐತ್ರಿ ಇದು ನೋಡ್ರಿ. ಸೊ ಗೈಸ್, ನನ್ನ ದೋಸ್ತರ ಅಂಗಡಿ ಬಾಜುಕನ ಇದು ತೊಗೊಂಬಂದೇನ್ರಿ, ಮಸ್ತ್ ಐತ್ರಿ taste.
The next day.
Hi hello good morning, ಹೆಂಗದ್ರಿ? I hope ನೀವೆಲ್ಲರೂ ಮಸ್ತ್ ಅದ್ರ ಅನ್ಕೋತೀನಿ. ಸೊ ಫ್ರೆಂಡ್ಸ್ ನೋಡ್ರಿ, ಈಗ ನಾವು ಇಬ್ರು ಕೂಡ್ಕೇಸೆ ಕಾಂತಾರ ಮೂವಿ 2 ನೋಡಕ್ ಹೊಂಟೆವು.
2 ಅಲ್ಲ, ಚಾಪ್ಟರ್ 1.
ಚಾಪ್ಟರ್ 1 ಇದ?
ಹಾ, ಕಾಂತಾರ ಚಾಪ್ಟರ್ 1.
ಹಾ, ಅಂದ್ರೆ 2 ಪೆಲ ನೋಡಿದ್ದೆ ನಾವ, ಈಗ ಚಾಪ್ಟರ್ 1 ನೋಡಕ್ ಹೊಂಟೆವು.
ಅದು 2 ಅಲ್ಲ, ಅದು ಕಾಂತಾರ, ಇದು ಕಾಂತಾರ ಚಾಪ್ಟರ್ 1.
ಹಾ,
ಈಗ ಬರುದ
ನಾವು ಏನ್ ಕನ್ಫ್ಯೂಸ್ ಮಾಡತ್ತಲ್ಲ.
ನೆಕ್ಸ್ಟ್ ಬರುದ ಕಾಂತಾರ ಚಾಪ್ಟರ್ 2. ಈಗ ನಾವು ನೋಡಕ್ ಹೊಂಟೇವ್ ಕಾಂತಾರ ಚಾಪ್ಟರ್ 1.
ಹಾ, ಸೊ ಫ್ರೆಂಡ್ಸ್, ಈಗ ಮಯ್ಯಾನು ಬಂದಾನು ಗಾಡಿ ತಗೊಂಡ. ಈಗ ನನ್ನ ಗಾಡಿ ಅಬಿಸ್ಕೊಂಡ ಇಲ್ಲಿಂದ ರೈಟ್ ನೋಡ್ರಿ. ಭಾಳ ಲೇಟ್ ಆಗೈತಿ ಆ್ಯಕ್ಚುಲಿ, 11:30 ಆಗೈತಿ. ಈಗ 12 ಗಂಟೆ ಪಿಕ್ಚರ್ ಚಾಲು ಆಕೈತಿ. ನಾವು ಪಿಕ್ಚರ್ ಚಾಲು ಆಗೋಕ್ಕಿಂತ ಮೊದಲು ಅಲ್ಲಿ ಇರ್ಬೇಕಾ. ಸೊ ಅದ್ರಗೋಸ್ಕರ ಈಗ let's go guys, ಹೋಗೋಣ ಈಗ. ಓಕೆ, ಹಾಂ ಹಾಂ
ಮತ್ ಇನ್ನೊಂದ ಪಿಕ್ಚರ್ ಫಸ್ಟ್ ನೋಡ್ತೇವ್ರಿ, ನೋಡಾದ್ಮೇಲೆ ನಿಮ್ದ ರಿವ್ಯೂ ಕೊಡ್ತೇವ್ರಿ. ಆಮೇಲೆ ನಿಮ್ಗೆ ಹೇಳ್ತೇವೆ ಆಮೇಲೆ ಹೆಂಗೈತೆ, ನೀವು ಹೇಳುವಂತ ಹೆಂಗ ಅನ್ಸಿದೆ ಏನಿದೆ ಎಲ್ಲ ಅಂತೇವು.
ಹಾಂ ಹಾಂ, ಹೌದು ಹೌದು.
ಅದ್ರ ಮೇಲೆ ನೀವು ಡಿಸೈಡ್ ಮಾಡ್ತಾರೆ.
ಸ್ವಲ್ಪ ಸ್ವಲ್ಪ ಕ್ಲಿಪ್ ಕೊಡ್ತೇವ್ರಿ, ಆಮೇಲೆ ತೋರಿಸ್ತೇವೆ ನಿಮಗೆ.
ಹಾ, ಸ್ವಲ್ಪ ಸ್ವಲ್ಪ ಕ್ಲಿಪ್ ಅಂದ್ರೆ ಹೆಂಗೈತಿ, ಎಲ್ಲ ರಿವೀಲ್ ಮಾಡೋದು ಬೇಡ, ಯಾಕಂದ್ರ ಅಷ್ಟ್ ಕಷ್ಟಪಟ್ಟವ್ರ ಪಿಕ್ಚರ್ ಮಾಡಿರ್ತಾರ, ಅದನ್ನ ಥಿಯೇಟರ್ಗೆ ಹೋಗೇ ನೋಡ್ಲಿ ಜನ.
ಆಮೇಲೆ ನಾ ಹಾಂ ಹ್ಞೂ ಹಾಂ, ಮತ್ತು ಕರೆ ಇದ್ದಿದ್ದು ಹೇಳ, ನಮ್ಗೆ ಕಾಪಿರೈಟ್ ಬೀಳ್ತದ.
ಕಾಪರ್ಟಿ ಇಲ್ಲ ಕರೆ ಆಗೈತಿ, ಕೆಲವ್ರು ಅನ್ನಕತ್ತಾರ ನೀವು ಶೂಟ್ ಮಾಡ್ಕ್ಯಾಸ ಮೊಬೈಲ್ನಾಗ ತೋರಿಸ್ಬೇಡ್ರಿ, ಜನ ನಮ್ಮ ಕರ್ನಾಟಕ ಜನ ಅಂತರು ಥಿಯೇಟರ್ಗೆ ಬಂದ ನೋಡ್ಬೇಕಂತ ಜನ ಹೇಳಕತ್ತಾರ.
ಹಾಂ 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 ಹಾಂ, ಆದರೂ ಸ್ವಲ್ಪ ಸ್ವಲ್ಪ ಅಟ್ಟ ಅಟ್ಟ ಹೌದಾ ಇಲ್ಲ ಅಂತ ಕ್ಲಿಪ್ ತೋರಿಸ್ತೇವೆ.
ಅಟ್ಟಾಟ ನಿಮ್ಗೆ ತೋರಿಸ್ತೇವ ಕ್ಯೂರಿಯಾಸಿಟಿ ಬರ್ಬೇಕಂತ.
ಬಟ್ ನೀವು ಹೋಗ್ರಿ, ವಿಸಿಟ್ ಮಾಡ್ರಿ ಕಾಂತಾರ ಮೂವಿ ಮಸ್ತ್ ಐತನ ಥರ. ಈಗ ನಾವು ಹೊಂಟೆವು. ಸೊ ಫ್ರೆಂಡ್ಸ್, ಈಗ ಇಲ್ಲಿಂದ ಹೋಗೋಣ, Let's go.
ಹೋಗೋಣ ನಡಿ.
Friends, ಈಗ ಒಳಗೆ ಹೊಂಟೇವ್ರಿ ನಾವು. ಭಾಳ ಲೇಟ್ ಆಗೈತೆ ಆ್ಯಕ್ಚುಲಿ. ನೋಡ್ರಿ ಒಳಗೆ ಗೂಸ್ ಬಂಪ್ಸ್ ಮ್ಯಾಗ ಗೂಸ್ ಬಂಪ್ಸ್ ಕೊಟ್ರಿ ಲಾಸ್ಟ್ ಎಂಡಿಗೆ.
ಫುಲ್ ಲೇಟ್. ನೆಕ್ಸ್ಟ್ ಲೆವೆಲ್
ನಾವು ಥಿಂಕ ಮಾಡೋಲು ಏನು ಆಗತೈತೆ ಅನ್ನೋದು. ಯಪ್ಪ ಬೆಂಕಿ, ನನ್ನ ಕೈ ನಡ್ಗತ್ತಾವ.
ಎಲ್ಲಿ ಡೌ ಡೌ ಅನ್ನೋದು ಏನ್ ಹೇಳ ಬರೋದು. Speechless, amazing, mind blowing, extraordinary. ನಮ್ಮ Kannada film industry next level ಅಲ್ಲ, ಸೂಪರ್ ಡೂಪರ್, ದೊಡ್ಡ ಸೆಲ್ಯೂಟ್.
ಋಷಭ್ ಶೆಟ್ಟಿ, ಋಷಭ್ ಶೆಟ್ಟಿ ನಿಮಗೆ ಖರೆ ಶಬ್ದಾನ ಬರೋದು ನಮಗೆ ಲಾಸ್ಟ್ನೇ ಎಂಡಿಗೆ.
ಹಾ,
ಫುಲ್ ಹೌಸ್ಫುಲ್ ಫ್ರೆಂಡ್ಸ್ ನೋಡ್ರಿ, ಫುಲ್ ಹೌಸ್ಫುಲ್ ಆಗೈತಿ ಇಲ್ಲಿ ಮಸ್ತ್ ನೋಡ್ರಿ. ಮಯ್ಯ ಏನಂತಿ?
ಎಕ್ದಮ್ what what.
A few moments later.
ನೋಡ್ರಿ ಗೈಸ, ಇಲ್ಲಿ ವಡಗಾಂವ್ ಜೀವೇಶ್ವರ ಗುಡ್ಯಾಗ ನಾವು ಸೇಲ್ ಬಂದೈತ್ರಿ. ಏನು ತೊಗೊಂಡ್ರು 159 ರೂಪಾಯಿ. ಮಮ್ಮಿ, ನೀವು ಏನೇನು ತೊಗೊಂಡ್ರಿ?
60ನ.
60ನ ತೊಗೋತಾರ.
ಹಾ, 60ನ.
ಮನಿ ಏನೇನು ತೊಗೊಂಡೆ?
1 ರೂಪಾಯಿ.
1 ರೂಪಾಯಲ್ಲಿ ಕೊಡ್ತಾರ ಅವ್ರು.
1 ರೂಪಾಯಿ ಕೊಡ್ದಾರ ತಗೋ.
ಕೊಡಂಗಿಲ್ಲ ಅವ್ರು.
ನೋಡ್ರಿ, ಇಲ್ಲ ಬಾಂಡೆ ಗಿಂಡೆ ಅದಾವ್ರಿ, ಇಲ್ಲ ಪೂರಾ ಭಾಳ ಸಾಮಾನು ಅದಾವ್ರಿ ಇಲ್ಲಿ. ಏನು ತೊಗೋತೀರಿ? 159 ರೂಪಾಯಿ, ಹೌದಿಲ್ಲ ಮ್ಯಾ?
ಹ್ಮ್.
1 ರೂಪಾಯಿ ವಾಪಸ್ ಕೊಡ್ತಾರ ಮ್ಯಾ ಅವ್ರು.
ನಾನ್ರಿ ನಾ ನಮ್ಮ ಮಗರು ಇಲ್ಲೇ ಬರ್ತೇನೆ ನಾನು.
ಇಲ್ಲೇ ಬರ್ತಿ?
150 ರೂಪಾಯಿ ರೋ, ಮತ್ತೇನು ಏನು ಬೇಕು?
ನಿನ್ನ ಮದುವೆ ಸಾಮಾನು ಇಲ್ಲೇ ತೊಗೊಂಡವ.
ಹೌದು.
ಅಯ್ಯೋ,
ಇಲ್ಲಿ ಅದಾವ ನೋಡು ಮದ್ವಿ ಸಾಮಾನ್.
ನೋಡ್ರಿ, ಮದುವೆ ಸಾಮಾನು ಬಕೆಟ್ ಬಕೆಟ್ ಎಲ್ಲ ಅದಾವ್ರಿ ಪ್ಲಾಸ್ಟಿಕ್ದು, ತೊಗೊಂಡು ಬರ್ರಿ ನೀವು. ಮತ್ತು ಇಲ್ಲಿ ನೋಡ್ರಿ, ನಿಮ್ಮ ಬಾಂಡೆ ಸಾಮಾನದು ತೊಗೊಳೋರಿದ್ರೆ ಇಲ್ಲೆಲ್ಲ ಅದಾವ ನೋಡ್ರಿ, ಬಾಂಡೆ ಸಾಮಾನು ಅದಾವು.
ಆಮೇಲೆ
ಮತ್ತು ನೀವೇನ್ರ ಟ್ರೈನಿಂಗ್ ಹೋಗಾರಿದ್ರೆ ಗನ್ ಅದಾವ ಇಲ್ಲಿ.
ಈಗ ನೆಕ್ಸ್ಟ್ ಸ್ವಾತಿ ಹನ್ನಿಕಿರಿದ ಬರ್ಡೇ ಬಂದಂತಿಕೋ.
ಹಾಂ.
ಆಕಿ ಈಗ ಪ್ಲಾನ್ ಪ್ಲಾನ್ ಮಾಡತ್ತೀನಿ ಈಗ.
ಇದು ಈಗ ಕೊಡೋದು.
ಈಗಲ್ಲ, ಯಾವ್ದಾರ ಒಂದು 800 ರೂಪಾಯಿ ಸಾಮಾನು ತೊಗೊಂಡಿರ್ತೀನಿ.
ಹಾಂ, ಹ್ಞೂ,
ನೆಕ್ಸ್ಟ್ ಮುಂದಿನ ವರ್ಷ ಕೊಟ್ಬಿಡ್ತೇನೆ ಆಕಿ ಗಿಫ್ಟ್.
ಹಂಗೆ ಮಾಡ್ಬಿಡಿ, ಇಲ್ಲಿ ತೊಗೊಂಬಿಡಿ ಕೊಬ್ಬರಿ ಇದನ್ನು ಮಾಡೋದು ಏನಂತಾರದು.
ಸ್ವಾತಿ ನೋಡಿ ಹೆಂಗೆ ಪ್ಲಾನ್ ಮಾಡತ್ತೇನೆ ನಾ.
ಮತ್ತು ಸೊ ನಡ್ರಿ, ಈಗ ಹೋಗೋಣ. ಭಾಳ ಟೈಮ್ ಆತ, ಪಾಪ ಅವರು ಅಂಗಡಿ ಬಂದ್ ಮಾಡೋದಾರ, 10:30 ಆತ ಈಗ.
ನಾವು ಸೇಲ್ ಒಳಗೆ ಇದೊಂದ ಮತ್ತು ಇದು ಕುರ್ಚಿ ಒಂದು ತೊಗೊಂಬಂದು ನೋಡ್ರಿ. ಫ್ರೆಂಡ್ಸ್, ಫೈನಲಿ ಮನೆಗೆ ಬಂದು ರೀ. I hope ನಿಮಗೆ ಈ ವಿಡಿಯೋ ಮಸ್ತ್ ಅನ್ಸಿರ್ಬೇಕು. ಮತ್ತು ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡತ್ತಿಲ್ಲ ಅಂದ್ರೆ ಫೋಕಸ್ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ವಿಸಿಟ್ ಮಾಡಿರಿ, ವಿಡಿಯೋಸ್ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಇಂಥದ್ದೊಂದು ಹೊಸ ಬ್ಲಾಗ್ ಒಳಗೆ. ಆಟೋ ಮಟ. Thank you so much for watching. Bye.
Thank you for watching.